ಹಿಂದೆ ಒಬ್ಬ ಮಹಾನುಭಾವ ಇದ್ದ ಹೊರವರ್ಗು ಹೋಗಿ ಬೆಂಕಿ ಹಿಸ್ತಾರೆ ಅದನ್ನು ಹೋಗಲ್ಲ ಆತನ ಕೊಡಗೇ ಹೇಳು ಸ್ವಾಮಿ ಹಿರಿಯೊಬ್ಬರು ಬಾಬಾ ನಮ್ಮ ಮಲ್ಲೇಶ್ ಬಾಬು ಅವರು ಎಂ ಪಿ ಆಗಿದ್ದಾರೆ ಆತನ ಯಾವತ್ತು ನೋಡೋದು ಯಾಕಂದ್ರೆ ಆ ವೃತ್ತಿಗೆ ತಕ್ಕ ಹಾಗೆ ಎಂ ಪಿ ಏನು ಗೌ ಒಂದು ಗಾಂಭೀರ್ಯ ಹೊರಗಿರಬೇಕೋ ಅದು ನಡ್ಕೊಳ್ತಾ ಇರ್ತದೆ ಅಣ್ಣ ಬಿಡಿ ಸೆಂಡ ಕೊಡೋದಿಲ್ಲ ಮಾಡೋಕ್ಕಾಗಲ್ಲ ಆದರೆ ವ್ಯಕ್ತಿಗತವಾಗಿ ಮಲ್ಲೇಶ್ ಬಾಬು ಅವರಿಂದ ಯಾರಿಗೂ ತೀಟೆ ಇಲ್ಲ ಇದೆಯಾ ಅದೇ ಬುಜ್ಬುಚ್ಚ ಊರೆಲ್ಲ ಬೇಕು ಒಂದು ಹುಚ್ಚಿ ನಾಯಿ ಆ ಅಲ್ಲೇ ಬೋಳ್ತಾ ಇರ್ತದೆ ಈ ಹುಚ್ಚು ಜಾಸ್ತಿ ಆಗ್ಬಿಟ್ಟಾಗ ಇಲ್ಲಿ ಬಂದು ತೊಗೊಳ್ಳುದು ಏನು ಇಲ್ಲಿ ಬಂದು ತೊಗೊಳ್ಳೋದು ಅದೇ ಬಗಳು എസ് എൻ അരണ ഏനും എസ് എൻ സിറ്റി ഗവർണറെ അഡ്ദിവർഷ നിർമ്മേ തഹസീൽ നിന്നേ ഡിസി ഡബൽ ഇഞ്ചിൻ സർക്കാർ എം പി നിമേ മുഖ്യമന്ത്രി നിമേ ക അശോക് അണ്ണ ನಿಮ್ಮದೇ ಕಂದಾಯ ಪ್ರಧಾನ ಶ್ರೀ ಮಂಜುನಾಥ ಪ್ರಶ್ನ ಇಷ್ಟೆಲ್ಲ ಇಟ್ಕೊಂಡು ಗಾಲ್ಪಲ್ಲಿ ತಪ್ಪಿದ್ದಿದ್ರೆ ಯಾಕಣ ಕಂಡಿಲ್ಲ ನನ್ನ ಭಾಷೆ ನಿಮ್ಮ ಮುಂದೆ ಹೇಳಬಾರದು ಅಷ್ಟು ಕೆಟ್ಟ ಭಾಷೆ ನನ್ನ ಉತ್ತರ ಕೊಟ್ಟ ಪುರು ಮಾಡ್ದ ನಿನ್ ಕೈಲಿ ಆಯ್ತಾ ಅಲ್ಲಲ್ಲಿ ಬಗುಳ್ಕೊಂಡಿರ್ತೀಯ ಯಾವುದೋ ಹುಚ್ಚಳ ಇಟ್ಬಿಟ್ರೆ ಬಂದಿರು ಗೌರವ ಹೋಗ್ತೀಯ ಅಂದ್ರೆ ಹಿಂದೆ ಮುಂದ ನಾಯಕರು ಪಾಪ ನೋಡದೆ ಅಲ್ಲಿ ಆ ಸರನಮಶ್ ಹೇಳ್ತಾನೆ ಒಕೆ ನಿನ್ನೆ ಒಂದು ಎರಡು ಮೂರು ಅಂತ ಒಂದು ಎರಡು ಮೂರು ಯಾವ್ದು ಗೊತ್ತಾ ಹಂಚಣ ಜೋಡಿದಾರದು ಹೋಗು ಕೆಲಸ ಮಾಡಿದ್ದಾನೆ ನಿನಗೆ ಅವ್ರಿಗೆ ಹೇಳ್ತಿರಲ್ಲ ಬಾಣ ಬರೆಯೋದೇ ಬೇಕು ಸುತ್ತು ಇಟ್ಕೊಂಡು ಹೇಳ್ತಿರಲ್ಲ ನಿಮಗದು ಮಾನ ಮರ್ಯಾದೆ ಬೇಕು ಕೊಡೋದು ಸರಿಯಾಗಿ ಕೊಡು ತನಿಹುದುಟ್ ಸುಳ್ಳು ಹೇಳ್ತೀರಿ ಅವನಿಗೆ ಬಾಯಿ ಬಂದ್ತಾನೆ ಅದನ್ನು ನಾವೆಲ್ಲ ಕೂಡ ಪೇಪರ್ ಹಾಕ್ತೀವಿ ನನಗೇನು ಬೇಸ್ತಾರ ಇಲ್ಲ ಮಚ್ಚು ಬುನುಷ್ಯೋಗೀಗ ಹುಚ್ಚು ಕಚ್ಚ ನಾವು ಹುಚ್ಚಿಡಿನ್ಸ ನ ಅಧಿಕಾರ ಹೋದ್ಮೇಲೆ ಹುಚ್ಚಿಡ್ಕೊಂಡು ಎಲ್ಲ ಕಡೆ ಹೊಗಳ್ತಾ ಇರ್ತಾನೆ ಹುಚ್ಚು ಜಾಸ್ತಿ ಆದಾಗ

ಈ ಹತ್ತು ಅಧ್ಯಕ್ಷ ನೆಲೆ ಇದ್ದಿದ್ರೆ ಸೀನಿಯಾರಿಟಿ ಇತ್ತು ಆ ಪಕ್ಷಕ್ಕೆ ಹೋದ ಅಲ್ಲಿ ಹಾಗಿಲ್ಲ ಮತ್ತೆ ಕಾಂಗ್ರೆಸ್ ಬರ್ತಾನೆ ಈ ತಿಂಗಳಲ್ಲಿ ಒಂದು ಸಮಾವೇಶ ಮಾಡಿ ಜೆ ಡಿ ಎಸ್ ಬಿಜೆಪಿ ಪಕ್ಷದವರೆಲ್ಲಾದರೂ ಕೂಡ ನಾವು ಸೇರ್ಪಡೆ ಮಾಡ್ಕೊಳ್ತೇವೆ ಹಾಗಾಗಿ ಪಕ್ಷಕ್ಕೆ ಯಾರು ಬಂದರೂ ಬೇಡ ಅಂತ ಹೇಳೋದಿಲ್ಲ ಒನ್ ಬಸ್ ಕಮಿ ಒನ್ ಬಸ್ ಗೋಯಿಂಗ್ ಆಲ್ಮೋಸ್ಟ್ ರನಿಂಗ್ ಅಲ್ಲ ಮಕ್ಕಳ ಎಸ್ ಎಂದು ಆಗ್ಬಿಟ್ರೆ ಹೋಗ್ತಾ ಹೊತ್ತದೆ ಕೆಲವರು ಹತ್ತದೆ ಕೆಲವರು ಹಿಡಿತಾರೆ ಕೆಲವರು ಹತ್ತದೆ ಕೆಲವರು ಹಿಡಿತಾರೆ ಟ್ರೈನ್ ಇಲ್ಲುತ್ತ ಹ್ಮ್ ಸೇರೇ ಸೇರುತ್ತ ಹಾಗೆ